ಮಹೇಶ್ ಅವರೇ ಹೇಳಿ.
ಅಲ್ಲ, ಶಾ ಅವರು ಒಂದು ಗಂಟೆ ಮೂವತ್ತೈದು ನಿಮಿಷ ಮಾತಾಡಿದ್ದಾರೆ. ಈಗೇನು ಆರೋಪ ಮಾಡ್ತಾ ಇದ್ದಾರೆ, ಅದು ಹನ್ನೆರಡು ಸೆಕೆಂಡ್ ಇರೋದು. ಈ ಹನ್ನೆರಡು ಸೆಕೆಂಡನ್ನ ಮಾತನ್ನ ಒಂದು ಸರ್ ಸಂದರ್ಭಕ್ಕೆ ಪೂರಕವಾಗಿ ಮಾತಾಡ ತಗೋಬೇಕಲ್ವಾ? ಈ ಈ ಈ ಚರ್ಚೆ ನಡೆಯುವಾಗ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಜರಿದ್ರು, ಅವರೇನು ಪ್ರತಿಕ್ರಿಯೆ ನೀಡಿಲ್ಲ. ಇಪ್ಪತ್ತು ನಿಮಿಷ ಆದ್ಮೇಲೆ ಹನ್ನೆರಡು ಸೆಕೆಂಡನ್ನ ಕಟ್ ಅಂಡ್ ಪೇಸ್ಟ್ ಮಾಡಿದ ಮೇಲೆ ಇದು ಸೀರಿಯಸ್ ಟರ್ನ್ ತಗೊಂಡಿದೆ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅವ್ರು ಮಾತಾಡಿರೋದು ಸರಿಲ್ಲ ಅಂದಿದ್ರೆ ಅಲ್ಲೇ ಎದ್ದು ನಿಂತ್ಕೊಂಡು ಕೇಳ್ತಿದ್ರು. ಸಹಜವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಂದಿರೋ ಮಾತು ಅದು,
ಸಹಜವಾಗಿ
ಅದು ಬಂದಿರೋ ಅಂತ ಮಾತು. ನಾನು ನಾನು ಇಲ್ಲಿ ಇಲ್ಲಿ ಕೂತ್ಕೊಂಡು ಅದನ್ನ ಡಿಫೆಂಡ್ ಮಾಡ್ಕೋತಾ ಇಲ್ಲ. ಸಂದರ್ಭ ಯಾವುದು? ಬಾಬಾ ಸಾಹೇಬ್ರಿಗೆ ದ್ರೋಹ ಮಾಡಿದ್ದೀರಿ, ಮೋಸ ಮಾಡಿದ್ದೀರಿ, ಅನ್ಯಾಯ ಮಾಡಿದ್ದೀರಿ, ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋ ಮಾಡ್ಕೋಬೇಕಾಗಿರ್ಬೇಕು ನೀವು, ಮಾಡ್ಕೋಬೇಕು ನೀವು ಅನ್ನೋ ಮಾತಿನ ಬರದಲ್ಲಿ ಮಾತಾಡಿರುವಂಥದ್ದು ಅದು. ನೀವು ಹನ್ನೆರಡು ಸೆಕೆಂಡ್ ಎತ್ಕೊಂಡ್ರಿ, ಒಂದು ಒಂದು ಗಂಟೆ ಮೂವತ್ತೈದು ನಿಮಿಷ ಮಾತಾಡಿರೋದ್ರ ಬಗ್ಗೆ ಏನು ಮಾತಾಡಲ್ಲ.
ಅಲ್ಲ, ನೀವು ಅದನ್ನು ಡಿಪೆಂಡ್ ಮಾಡ್ಕೋತೀರೋ?
ನಾವು ನಾನು ಡಿಫೆಂಡ್ ಮಾಡ್ತಾ ಇಲ್ಲ
ಅಲ್ಲ ಸರ್, ಬೆಳಗಾವಿ ಅಧಿವೇಶನ ಒಳಗ ಒಂದ್ ನಿಮಿಷ, ಒಂದ್ ನಿಮಿಷ.
ಬಂದು ಸರಿ
ಈಗ ಪ್ರಶ್ನೆ ಇರೋದು ಆ ಹನ್ನೆರಡು ಸೆಕೆಂಡ್ಗಳದ್ದು ಬಗ್ಗೆ ನಿಮ್ಮ ಅಭಿಪ್ರಾಯ.
ಇಲ್ಲಿ
ರೀ.
ನೀವು ಉಳಿದಿರೋದು ಅವ್ರು ಮಾತನಾಡಿರೋದು ಇರೋ ಇರೋದು
ನೀವು ಸಮಗ್ರವಾಗಿ ನೋಡಿ ಅರ್ಥ ಆಗತ್ತೆ.
ಈಗ ಈಗ
ನೀವು ಆ ಹನ್ನೆರಡು ಸೆಕೆಂಡ್ಗಳ ಬಗ್ಗೆ ಇರೋ ಆ ಹೇಳಿಕೆ ಬಗ್ಗೆ ನಿಮ್ಮ ನಿಲುವು ಏನು?
ಈಗ ಹನ್ನೆರಡು ಸೆಕೆಂಡ್ಗಳಲ್ಲಿ ಏನ್ ಬಂದಿದೆ ಅದನ್ನ ಸಮಗ್ರವಾಗಿ ಒಂದೂವರೆ ಗಂಟೆ ಏನ್ ಮಾತಾಡಿದಾರೆ ಆ ಹಿನ್ನೆಲೆನಲ್ಲಿ ನೋಡ್ಬೇಕಲ್ವಾ? ಆ ಹಿನ್ನೆಲೆ ಏನು? ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನೇನ್ ಮೋಸ ಮಾಡಿದೆ, ಅನ್ಯಾಯ ಮಾಡಿದೆ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ ಅಂತ ಹೇಳೋ ಬರದಲ್ಲಿ ಈ ಮಾತು ಬಂದಿದೆ.
ಸರ್, ಅದೇ ಮಾತು ಬೇರೆ ಪಕ್ಷದವ್ರು ಹೇಳಿದ್ರೆ, ಅದೇ ಮಾತನ್ನ ಬೇರೆ ಪಕ್ಷದವ್ರು ಹೇಳಿದ್ರೆ ಏನ್ ಮಾಡ್ತಿದ್ರಿ ಅಂತ?
ನಾನು ಸ ನೋ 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 ನಾನು ಒಂದ್ ಒಂದ್ ನಿಮಿಷ ಕೇಳಿ, ನಾನು ಇದನ್ನ ಡಿಫೆಂಡ್ ಮಾಡ್ಲಿಕ್ಕೆ ಇಲ್ಲಿ ಕೂತಿಲ್ಲ. ಮಾತಿನ ಫ್ಲೋ ಇದೆಯಲ್ಲ, ಆ ಫ್ಲೋನಲ್ಲಿ ಬಂದಿರೋದು, ಅದನ್ನ ಅಷ್ಟನ್ನೇ ಯಾಕೆ ಪಿಕ್ ಅಂಡ್ ಚೂಸ್ ಮಾಡ್ತೀರಿ?
ಅಲ್ಲ, ಅದು ಫ್ಯಾಷನ್.
ಅಲ್ಲ, ಅವ್ರು ಹಾಗೆ ಹೇಳ್ತಾ ಇಲ್ವಲ್ಲ, ನೀವು ಹೇಳ್ದಂಗೆ ಅವ್ರು ಹೇಳ್ತಾ ಇಲ್ವಲ್ಲ ಸರ್?
ಯಾರು?
ನೀವ್ ನೀವ್ ಈಗ ಹೇಳ್ತಾ ಇದ್ದೀರಲ್ಲ, ಮಾತಿನ ಬರದಲ್ಲಿ ಹಿಂಗ್ ಬಂದಿರೋದು ಮುಂದಿನ ವಿಚಾರ ಬೇರೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಇದನ್ನ ಅವ್ರು ಹೇಳ್ತಾ ಇಲ್ಲ.
ಹೌದು, ಯಾರು
ಹೇಳಿದ್ದಾರೆ
ಇದನ್ನ ಸಿ ಟಿ ರವಿ
ಹೇಳಿ?
ಹೇಳಿ ಹೇಳಿ
ಅವರಾಗ್ಲಿ ಅಥವಾ ರಾಷ್ಟ್ರೀಯ ನಾಯಕರಾಗ್ಲಿ ಹೇಳ್ತಾ ಇಲ್ಲ.
ಅಮಿತ್ ಅಮಿತ್ ಶಾ ಅವರು
ಇದು ನಿಮ್ಮದೇ ಪಕ್ಷದ ಬಿಜೆಪಿ ಸಂಸದರುಗಳು ಇದನ್ನ ನಾವು ಸಮರ್ಥನೆ ಮಾಡ್ಕೋತೀವಿ ಶಾ ಅಂತ, ಶಾ ಅವ್ರ ಹೇಳಿಕೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅಮಿತ್ ಸಿ ಅಮಿತ್ ಶಾ
ನಿಮ್ಮದೇ ಪಕ್ಷದ ಅಧ್ಯಕ್ಷರು ಹೇಳ್ತಾರೆ ಇದನ್ನ.
ಅಲ್ಲ, ಇಡೀ ಇಡೀ ಅಮಿತ್ ಶಾ ಅವರ ಮಾತಿನಲ್ಲಿ
ಜಿ ಅವರು
ಪ್ರಶ್ನೆ ಇರೋದು ಸರ್, ಪ್ರಶ್ನೆ ಇರೋದು ಕೇವಲ ಹನ್ನೆರಡು ಸೆಕೆಂಡ್ಗಳ ಬಗ್ಗೆ ಇರೋ ಪದಗಳ ಪದಗಳ ಬಳಕೆಗೆ ಸಂಬಂಧಪಟ್ಟಿರೋದು.
ಅಪಮಾನ ಅಪಮಾನ ಆಗುವ ಸಂಗತಿ ಯಾವುದಿದೆ ಅಂದರೆ,
ಆ ಪದಗಳನ್ನ ನೀವು ಸಮರ್ಥನೆ ಮಾಡ್ಕೋತೀರಾ ಅನ್ನೋದು.
ಅಲ್ಲ ಅಲ್ಲ ನೀವೇನಂದ್ರೆ
ಆಶಯಗಳು ಬೇರೆ, ಹಿನ್ನೆಲೆ ಬೇರೆ, ನೀವು ಅದಕ್ಕೆ ಬೇಕಾದಂತ ತಾತ್ಪರ್ಯಗಳು ಬೇರೆ ಇರಬಹುದು. ಬಳಸಿರೋ ಪದಗಳ ಬಗ್ಗೆ ಅಷ್ಟೇ ಇರೋದು.
ಅಲ್ಲ, ಈ ನಾನು
ಪೂರಕವಾಗಿ ಸರ್, ಪೂರಕವಾಗಿ ಈಗ ಮಹೇಶ್ ಸರ್ ಏನಂದ್ರು, ಅದನ್ನ ನಾನು ಡಿಪೆಂಡ್ ಮಾಡ್ಕೊಳಲ್ಲ ಅಂದ್ರು. ಅಂದ್ರೆ ಅವ್ರು ಖಂಡಿಸ್ತಾರ ಅಥವಾ ನೀವು ಹೇಳ್ತಾ ಇರೋದನ್ನ ಅವ್ರು ವಿರೋಧಿಸ್ತಾರ? ಅದನ್ನ ಸ್ಪಷ್ಟನೆ ಮಾಡಿ.
ಅಲ್ಲ, ಒಂದೇನಂತಂದರೆ ನಾನು ಇಡೀ ಅವರ ಭಾಷಣವನ್ನು ಎರಡೆರಡು ಬಾರಿ ಕೇಳಿದೆ. ಎಲ್ಲೂ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗುವ ರೀತಿಯಲ್ಲಿ ಅವರು ಹೇಳಿಲ್ಲ. ಕಾಂಗ್ರೆಸ್ಸನ್ನು ಅವರ ಬಂಡವಾಳವನ್ನು ಬಿಚ್ಚಿಡುವ ಕೆಲಸವನ್ನು ಮಾಡಿದ್ದಾರೆ. ಆ ಬಿಚ್ಚಿಡುವ ಕೆಲಸವನ್ನು ಸಮಗ್ರವಾಗಿ ನೋಡಿದವರು ಯಾರೂ ಅದನ್ನು ವಿರೋಧಿಸ್ತಾ ಇಲ್ಲ. ಯಾರು ಕಟ್ ಅಂಡ್ ಪೇಸ್ಟ್ ಆಗಿ ನೋಡಿದವರು ಮಾತ್ರ ಅದನ್ನು ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಸಮಗ್ರವಾಗಿ ನೋಡಿದವರು ಎಲ್ಲರೂ ಕಾಂಗ್ರೆಸ್ಸನ್ನೇ ಚೀತು ಅಂತ ಉಗಿತಾ ಇದ್ದಾರೆ.
ಈಗ ಅನ್ನ ಬೆಂದಿದೆಯಲ್ಲ ಅನ್ನಕ್ಕೆ ನಾವು ಎಲ್ಲದನ್ನೂ ಮುಟ್ಬೇಕಂತಿಲ್ಲ, ಒಂದ್ ನೋಡಿದ್ರೆ ಆಯ್ತು. ನಿಮ್ಮ ಮಾತಲ್ಲಿ ಏನಿದೆ, ಅಂಬೇಡ್ಕರ್ ಹೆಸರನ್ನು ಹೇಳೋ ಬದಲು ನೀವು ದೇವ್ರ ಹೆಸರು ಹೇಳಿದ್ರೆ ನಿಮಗೆ ಸ್ವರ್ಗ ಸಿಗುತ್ತೆ ಅಂತ ಹೇಳಿದ್ದಾರೆ. ಉಳಿದಿದ್ದಾಯ್ತು, ಬಾಕಿದ್ದ ಭಾಷಣ ಆಮೇಲೆ ಕೇಳೋಣ. ಈ ಮಾತನ್ನು ಹೇಳಿದ್ ನಿಜ ತಾನೇ?
ಯಾವ ಕಂಟೆಂಟ್ಸಲ್ಲಿ ಹೇಳಿದರು ಅಂತ ನೀವು
ಆ ಕಂಟೆಂಟ್ ಬಿಡಿ ಸರ್, ಮೊದಲು ಅದಿಷ್ಟು ಹೇಳಿ.
ಪ್ರಾಯ್
ಅದಕ್ಕೆ ನಾನು ಹೇಳೋದು ಅದಕ್ಕೆ ನಾನು ಹೇಳೋದು ಸಮಗ್ರ ದೃಷ್ಟಿಯಿಂದ ನೋಡಿ.
ಇಲ್ಲ ಇಲ್ಲ ಮಹೇಶ್ ಸರ್, ಮಹೇಶ್ ಸರ್, ಅಲ್ಲಲ್ಲ, ಫ್ಯಾಷನ್ ಅಂತಕ್ಕಂಥ ಪದ ಬಳಕೆ ಸರಿನೋ ತಪ್ಪು?
ಅಂಬೇಡ್ ಅಂಬೇಡ್ಕರ್ ಅವರು ಅಲ್ಲ, ಅಂಬೆ ಅಂಬೆ ಅಂಬೇಡ್ಕರ್ ಅವರು ಹೇಳಿರೋದು, ಅವರು ಅವರು ಹೇಳಿರೋದು ಕೂಡ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಅಂದರೆ ಅರಿವನ್ನು, ಸಮಗ್ರ ಅರಿವು ಮೂಡಿಸ್ಕೊಳ್ಳೋದು. ಅಂಬ ಅಮಿತ್ ಶಾ ಅವ್ರ ವಿಷಯದಲ್ಲೂ ಅವ್ರ ಭಾಷಣದಲ್ಲೂ ಒಂದು ಡಿಬೇಟ್ ಬೇಕಾರಾಗಲಿ ಸಮಗ್ರ ದೃಷ್ಟಿಯಿಂದ. ಅಲ್ಲಿ ಸರಿ ಇರೋದನ್ನು ಸರಿ ಅಂತ ಹೇಳೋಣ, ತಪ್ಪಿರೋದು ತಪ್ಪು ಅಂತ ಹೇಳೋಣ. ಹಾಗೇನೆ ಕಾಂಗ್ರೆಸ್ಸು ಅಂಬೇಡ್ಕರ್ ಅವ್ರನ್ನ ಹೇಗೆ ನಡೆಸ್ಕೊಳ್ತು ಅನ್ನೋದು ಒಂದು ಚರ್ಚೆ ಆಗಲಿ.
ಸರ್, ಕಾಂಗ್ರೆಸ್ ಬಿಜೆಪಿ ಬಿಟ್ಬಿಡಿ ಸರ್.
ಒಂದು ನಿಮಿಷ, ಚರ್ಚೆ ಚರ್ಚೆ ಆಗಲಿ.
ಈಗ ಸರ್, ಕಾಂಗ್ರೆಸ್ ಬಿಜೆಪಿ ಬಿಟ್ಬಿಡಿ ಸರ್.
ಈಗ ಈಗೇನು ಕಾಂಗ್ರೆಸ್ ಪ್ರಾಯೋಜಿತ ಹೋರಾಟ ನಡೀತಾ ಇದೆ, ಅದ್ರ ಅದನ್ನು ನಾವು ಚರ್ಚೆಗೆ ನಾವು ತಯಾರಿದ್ದೀವಿ.
ಈಗ
ಸರ್, ಅದು ಚರ್ಚೆ ಆಯ್ತು.
ಸರ್, ಕಾಂಗ್ರೆಸ್ ಬಿಜೆಪಿ ಬಿಟ್ಬಿಡಿ ಸರ್.
ಪ್ರಶ್ನೆ ಏನ ಮಹೇಶ್ ಸರ್, ಪ್ರಶ್ನೆ ಏನಿದೆ ಅಂದ್ರೆ ಪ್ರಶ್ನೆ ಏನಿದೆ ಅಂದ್ರೆ ಅಂಬೇಡ್ಕರ್ ಅವರು ಫ್ಯಾಷನ್ ಫ್ಯಾಷನ್ ಅಂಬೇಡ್ಕರ್
ಅಂಬೇಡ್ಕರ್ ವಿಚಾರಗಳನ್ನ ಅಷ್ಟೇ ತಗೊಳ್ಳಿ ಸರ್.
ಅಲ್ಲ, ನಿಮಗೆ ನಾನು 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 ಹೇಳ್ತಾ ಇರೋದು ಸಮಗ್ರ ದೃಷ್ಟಿಯಿಂದ ನೋಡಿ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ.
ಈಗ ಈಗ ಈ
ಆ ಕಟ್ ಅಂಡ್ ಪೇಸ್ಟ್ನಲ್ಲಿ ನೋಡಬೇಡಿ, ಸಮಗ್ರ ದೃಷ್ಟಿಯಿಂದ ನೋಡಿ. ಸಮಗ್ರ ದೃಷ್ಟಿಯಿಂದ ಒಂದು ಚರ್ಚೆ ಮಾಡೋಣ.
ನಾನು ನಾನು ಒಂದ್ ನಿಮಿಷ ಒಂದ್ ನಿಮಿಷ ಅವ್ರ ಪ್ರಶ್ನೆಗೆ ಉತ್ತರ ಅವ್ರ ಪ್ರಶ್ನೆಗೆ ಉತ್ತರ ಹೇಳ್ಬಿಡ್ತೀನಿ.
ಸರ್, ಇವತ್ತು ಈ ಹೇಳಿಕೆ ಒಂದೇ ನಿಮಿಷ ಅಲ್ಲ, ಇದಕ್ಕೆ ಪೂರಕವಾಗಿ ಅಲ್ಲ ಹೇಳ್ಬಿಡ್ತೇನೆ. ಈಗ ಏನು ನೀವು ಈಗ ಸಂವಿಧಾನ ನೀವು ಈ ಕಾರ್ಯಕ್ರಮ ಸಂಜೆ ಇಟ್ಟಿದ್ದೀರಲ್ಲ, ಇದು ಬಿಜೆಪಿಗೆ ಡ್ಯಾಮೇಜ್ ಆಗಿದೆ. ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಅವರು ಕೊಟ್ಟಿರೋ ಹೇಳಿಕೆಯಿಂದ ಡ್ಯಾಮೇಜ್ ಆಗಿದೆ. ಅದನ್ನ ಇದ್ ಮಾಡ್ಕೊಳಕ್ಕೂ ಸಮರ್ಥನೆ ಮಾಡ್ಕೊಳಕ್ಕೋಸ್ಕರ ಈ ಕಾರ್ಯಕ್ರಮ.
ಇಲ್ಲ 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 you are wrong, you are wrong.
ಒಂದು ನಿಮಿಷ, ತಪ್ಪು
ಹೇಳ್ತೀನಿ ನಾನು.
ಕಂಪ್ಲೀಟ್ ಆಗಿ ಹೇಳಿ, ಒಬ್ಬರು ಹೇಳಿ.
ತಿಳ್ಕೊಂಡಿದ್ದೀರಿ. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನು ಪಂಚತೀರ್ಥಗಳನ್ನಾಗಿ ಅಭಿವೃದ್ಧಿಪಡಿಸಿದ್ದು ಬಾಯ್ ಬಿ ಜೆ ಪಿ ಸರ್ಕಾರ. ಅಂಬೇಡ್ಕರ್ ಅವರ ಬಗ್ಗೆ ಶ್ರದ್ಧೆ ಗೌರವ ಇಲ್ಲದೇ ಇದ್ದಿದ್ರೆ ಭಾರತ ರತ್ನಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಶಿಫಾರಸ್ ಮಾಡ್ತಿರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಕೊಡಲಿಲ್ಲ ಭಾರತ ರತ್ನವನ್ನ. ಬಿಜೆಪಿ ಬೆಂಬಲಿತ ಜನತಾದಳದ ಸರ್ಕಾರ ವಿ ಪಿ ಸಿಂಗ್ ಪ್ರಧಾನಮಂತ್ರಿಯಾಗಿದ್ದಾಗ ಪ್ರಪೋಸ್ಡ್ ಮಾಡಿದ್ದು ಡಾಕ್ಟರ್ ಬಿ ಆರ್ ಇದು ಅಂಬೇಡ್ಕರ್ ಅವರ ಹೆಸರನ್ನ ಅಟಲ್ ಬಿಹಾರಿ ವಾಜಪೇಯಿ ಪ್ರಪೋಸ್ ಮಾಡಿದ್ದು. ಅವರ ಪಂಚಧಾಮಗಳನ್ನು ಪಂಚತೀರ್ಥಗಳನ್ನಾಗಿ ಅಭಿವೃದ್ಧಿಪಡಿಸಿದ್ದು ಬಿಜೆಪಿ ಸರ್ಕಾರ. ಒಂದು ಆಪಿಗೆ ಭೀಮ ಆಪ್ ಅಂತ ಹೇಳಿ ಹೆಸರಿಟ್ಟಿದ್ದು ಬಿಜೆಪಿ ಸರ್ಕಾರ. ನಮಗೆ ನಮಗೆ ಆ ಶ್ರದ್ಧೆ ಗೌರವ ಇದ್ದಿದ್ದ ಕಾರಣಕ್ಕೋಸ್ಕರನೇ ಸಮಾನತೆ ಪ್ರತಿಮೆಯನ್ನ ಮುಂಬೈನಲ್ಲಿ ನಿರ್ಮಾಣ ಮಾಡ್ತಿರೋದು. ಸಮಾನತೆ ಪ್ರತಿಮೆಯನ್ನ, ಏಕತೆ ಪ್ರತಿಮೆ ಸರ್ದಾರ್ ವಲ್ಲಭಾಯ್ ಪಟೇಲ್ರದ್ದಾದ್ರೆ ಸಮಾನತೆಯ ಪ್ರತಿಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ರದ್ದು. ಹಾಗಾಗಿ ನಮಗೆ ನಮ್ಮ ನಮಗಿರುವಂಥ ಶ್ರದ್ಧೆ ಗೌರವ ಅನ್ನೋದು ಅದು ಹೃದಯದಲ್ಲಿರ್ತಕ್ಕಂಥದ್ದು, ರಾಜಕಾರಣದಲ್ಲಿ ಅಲ್ಲ. ನಮ್ಗೆ ಹಂಗಾಗಿ ಅದರ ಅವಶ್ಯಕತೆನೇ ಇಲ್ಲ. ನಾವು ಸ ನಾವು ಸಮಗ್ರವಾಗಿ ಎಲ್ಲ ವಿಷಯಗಳ ಬಗ್ಗೆಯೂ ಚರ್ಚೆಗೆ ನಾವು ತಯಾರಿದ್ದೇವೆ.
ಅಂದ್ರೆ ಪ್ರತಿಮೆಗಳ ಮೂಲಕ ಒಂದು ಅನ್ಯಾಯ ಸರಿಪಡಿಸೋದಾ?
ಸಿ ಇಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸುಮ್ನೆ ಅಣ್ಣ ಒಂದ್ ನಿಮಿಷ ಒಂದ್
ಅನ್ಯಾಯ ಸರಿಪಡಿಸೋದಲ್ರಿ, ಇದಕ್ಕಿಂತ ಮುಂಚೆನೇ ಮಾಡಿರೋದು ನಾವು. ನೀವೇನು ಈ ವಿಷಯ ಅನ್ಯಾಯ ಮಾಡೇ ಇಲ್ಲ. ಅನ್ಯಾಯ ಮಾಡಿರೋದು ಕಾಂಗ್ರೆಸ್. ನೀವು ತಪ್ಪು ತಿಳ್ಕೊಂಡಿದ್ದೀರಿ, ತಪ್ಪು ಅಭಿಪ್ರಾಯ ಬರುವ ರೀತಿ ಪ್ರಶ್ನೆ ಕೇಳ್ತಾ ಇದ್ದೀರಿ. ನಾನು ಹೇಳ್ತಾ ನಾನು ಹೇಳ್ತಾ ಇದ್ದೀನಿ, ಅನ್ಯಾಯ ಮಾಡಿರೋದು ಕಾಂಗ್ರೆಸ್.
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಅಲ್ಲ ಅಲ್ಲ, ಪ್ರಶ್ನೆ ಪ್ರಶ್ನೆ ತಪ್ಪಾಗಿರೋದಲ್ಲ, ಹೇಳಿಕೆ ತಪ್ಪಾಗಿರೋದು,
ತಪ್ಪು ಅಭಿಪ್ರಾಯ ಅಲ್ಲ, ಚರ್ಚೆ ನಡೀತಾ ಇದೆ, ಅದನ್ನ ಹೇಳ್ತಾ ಇದ್ದೀನಿ.
ಖಂಡಿತ ಅದು ನಿಮ್ಮ
ಹೇಳಿಕೆ ತಪ್ಪಾಗಿರೋದು ಪ್ರಶ್ನೆ
ಈಗ ಇರಪ್ಪ, ಹೇಳ್ತೀನಿ
ಅಭಿಪ್ರಾಯ, ಅದು ನಿಮ್ಮ ಅಭಿಪ್ರಾಯ,
ನೀವು ಹೇಳ್ರಿ, ಹೇಳಿಕೆನ ಸಮರ್ಥನೆ ಮಾಡ್ಕೊಳ್ಳೋದಾದ್ರೆ
ಇರ್ಲಿ ಹೇಳ್ತೀನಿ, ಕೇಳು ಕೇಳಿ.
ಅದು ನಿಮ್ಮ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ, ಅದು ನಿಮ್ಮ ಅಭಿಪ್ರಾಯ ತಪ್ಪು,
ಸರ್, ಈಗ ನಾವು ಕೇಳ್ತಾ ಇರೋದು ನಿಮ್ಮ ಅಭಿಪ್ರಾಯ ಕೇಳ್ತಾ
ಇಲ್ಲ
ನಿಮ್ಮ ಅಭಿಪ್ರಾಯ ತಪ್ಪು.
ಇರೋದು ಸರ್.
ನೀವೇನು ಹೇಳ್ತಾ ಇದ್ದೀರಿ, ನಿಮ್ಮ ಅಭಿಪ್ರಾಯ ತಪ್ಪು. ಸಮಗ್ರ ದೃಷ್ಟಿಯಿಂದ ನೋಡಿ, ಆಗ ನಿಮಗೆ ಅಮಿತ್ ಶಾ ಅವರು ಅರ್ಥ ಆಗ್ತಾರೆ.
ನಿಮ್ಮ ಅಭಿಪ್ರಾಯ ತಪ್ಪು ಅಂತ ಹೇಳಿ ನಿಮ್ಮ ಅಭಿಪ್ರಾಯ ತಪ್ಪಿದೆ. ನೀವು ವ್ಯಾಖ್ಯಾನ ಮಾಡ್ತಾ ಇರೋ
ಸರ್, ಇಲ್ಲಿ ಪತ್ರಕರ್ತರದ್ದು ಅಂತ
ಅದು ನಿಮ್ಮ ಅಭಿಪ್ರಾಯ
ಇಲ್ಲ
ಅಭಿಪ್ರಾಯ ಇಲ್ವಲ್ಲ ಸರ್.
ನೀವು ವ್ಯಾಖ್ಯಾನ ಮಾಡ್ತಾ ಇರೋ
ಅಲ್ಲ, ಅದು ನಿಮ್ಮ ಅಭಿಪ್ರಾಯ.
ರವಿ ಸರ್, ರವಿ ಸರ್, ಇಲ್ಲಿ
ನೀವು ಹಾಗೆ ತಿಳ್ಕೊಳ್ಳೋದು ನಿಮ್ಮ ಅಭಿಪ್ರಾಯ, ನೀವು
ಅಣ್ಣ, ಒಂದ್ ಒಂದ್
ಪತ್ರಕರ್ತರದ್ದು
ಅದ್ರಲ್ಲಿ ಸ್ವತಂತ್ರ ಇದ್ದೀರಿ.
ಒಂದ್ ಒಂದ್ ಕ್ಲಾರಿಫೈ, ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ರವಿ ಸರ್, ಇಲ್ಲಿ ಪತ್ರಕರ್ತರದ್ದು ಅಂತೇಳಿ ಯಾವ ಅಭಿಪ್ರಾಯಗಳು ಇಲ್ಲ. ಇಲ್ಲಿ ಇರೋದು ಪ್ರಶ್ನೆಗಳು ಮಾತ್ರ.
ಈ ಪ್ರಶ್ನೆಗಳಿಗೆ
ಅಭಿಪ್ರಾಯ ಹೇಳಬೇಕಾಗಿರೋದು ತಾವು.
ಇಲ್ಲ,
ಬ್ರದರ್ ಬ್ರದರ್ ಒಂದ್ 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 ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ನಿಮ್ಮ ಹೆಸರು? ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಒಂದ್ ನಿಮಿಷ ಇರಿ. ನನ್ಗೊಂದ್ ಪ್ರಶ್ನೆ ನನ್ಗೊಂದ್ ಪ್ರಶ್ನೆ
ಒಂದ್ ನಿಮಿಷ, ನಾ ಮಾತಾಡ್ತೀನಿ, ಒಂದ್ ನಿಮಿಷ
ಯಾರು ಪತ್ರಕರ್ತರವರು
ಕೇಳಿದ್ದಾರೆ.
ವೇಟ್ ವೇಟ್ ಮಾಡು ಒಂದ್ ನಿಮಿಷ. ಬೆಳಗಾವಿ ಅಧಿವೇಶನ ಒಳಗ ಪಂಚಮಸಾಲಿ ಸಮಾವೇಶ ಒಳಗ ನೀವು ಬಿಜೆಪಿ ಎಲ್ಲ ನಿಮ್ಮ ಅಧ್ಯಕ್ಷರು ಸೇರಿದಂತೆ ಅಲ್ಲಿ ಸ್ಟ್ರೈಕ್ ಕೂತಿದ್ರಿ, ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ದಂತ ಹೇಳಿದ್ರಿ. ಅವಾಗ ಬಿಜೆಪಿ ಸರ್ಕಾರ ಇತ್ತಲ್ಲ, ಸತ್ಯಾಗ್ರಹ ಕುಂದ್ರದ ಅವಶ್ಯಕತೆ ಏನಿತ್ತು ನಿಮ್ಮದು? ನಿಮ್ ಬಿಜೆಪಿ ಸರ್ಕಾರ ಇತ್ತು, ನಿಮ್ಮ ಅಧ್ಯಕ್ಷರಲ್ಲಿ ಕೂಡ ಕಾರಣ.
ಅಲ್ಲ, ನಂದೇನಿಲ್ಲ. ನಿಮ್ಮ ಪ್ರಶ್ನೆ ಆದರೆ ನಿಮ್ ನಿಮ್ಮ ಅವರು ನಿಮ್ಮ ನಿಮ್ಮ ಪ್ರಶ್ನೆ ಆದರೆ ನಾವು ಅದಕ್ಕಾಗಿಯೇ ಟೂ ಡಿಯಲ್ಲಿ ಟೂ ಡಿಯಲ್ಲಿ ಪಂಚಾಯ ಪಂಚಮಶಾಲಿ ಮತ್ತು ಲಿಂಗಾಯತರನ್ನ ಸೇರಿಸಿ ಟೂ ಎಲ್ಲಿರುವಂಥ ಹಿಂದುಳಿದ ವರ್ಗಕ್ಕೆ ಯಾವುದೇ ರೀತಿ ಅನ್ಯಾಯ ಆಗದ ರೀತಿಯಲ್ಲಿ ಟೂ ಡಿಯಲ್ಲಿ ಪಂಚಮಶಾಲಿ ಮತ್ತು ಲಿಂಗಾಯತರಿಗೂ ಮೀಸಲಾತಿಯನ್ನು ಕೊಟ್ಟು ಸಾಮಾಜಿಕ ನ್ಯಾಯ ಎತ್ತಿಡ್ತಿದ್ದೀವಿ. ಯಾವುದೇ ಅನ್ಯಾಯ ಟೂ ಎಲ್ಲಿರುವಂಥವರಿಗೂ ಆಗದ ರೀತಿಯಲ್ಲಿ ಅವರನ್ನೂ ರಕ್ಷಣೆ ಮಾಡಿ ಪಂಚಮಶಾಲಿಗಳಿಗೂ ನ್ಯಾಯ ಕೊಡುವಂಥ ಕೆಲಸ ಮಾಡಿದ್ದೀವಿ. ಈಗ ಅದು ಕೋರ್ಟ್ ಮುಂದೆ ಇದೆ. ಈ ಸರ್ಕಾರ ತನ್ನ ನಿಲುವನ್ನು ಪ್ರಕಟಗೊಳಿಸಿ ಅದನ್ನೇ ಅನುಷ್ಠಾನ ಮಾಡಿದ್ರೆ ಟೂ ಎಲ್ಲಿರುವಂಥ ಹಿಂದುಳಿದವರಿಗೂ ಅನ್ಯಾಯ ಆಗಲ್ಲ, ಟೂ ಡಿ ಅವರಿಗೂ ಕೂಡ ನ್ಯಾಯ ಸಿಗುತ್ತೆ. ಅದು ಮಾಡಲಿ.
ಈಗ ಇವ್ ಅಮಿತ್ ಶಾ ಅವರ ಇಶ್ಯೂಸ್ ರೈಸ್ ಆಗಿರೋದ್ರಿಂದ ನೀವು ಸಂವಿಧಾನ ಸನ್ಮಾನ ಅಭಿಯಾನ ಮಾಡ್ತಾ ಇದ್ದೀರಿ ಅಂತ ಒಂದ್ ಮಾತು ಹೇಳಿದ್ರು. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ನವೆಂಬರ್ ಟ್ವೆಂಟಿ ಸಿಕ್ಸ್ತ್ ಇಂದ ಜನವರಿ ಟ್ವೆಂಟಿ ಸಿಕ್ಸ್ತ್ ವರೆಗೆ ನಡೀತಾ ಇರೋ ಅಭಿಯಾನ ಇದು. ಇದು ಕೇವಲ ಏನು ಕರ್ನಾಟಕದಲ್ಲ, ಇಡೀ ರಾಷ್ಟ್ರದಾದ್ಯಂತ ನಡೀತಾ ಇದೆ. ಇದಕ್ಕೆ ಪೂರ್ವಭಾವಿ ಸಿದ್ಧತೆಯನ್ನ ನಾವು ಮೂರು ತಿಂಗಳ ಹಿಂದೆ ಮಾಡ್ಕೊಂಡಿದ್ದೀವಿ. ಒಂದು ನಾಂಗ್ ರಾಂಗ್ ನೆರೇಟಿವ್ ಸೆಟ್ ಆಗ್ತಾ ಇದೆ ನಮ್ಮ ವಿರುದ್ಧ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅಂತ. ಹಾಗಾದ್ರೆ ಸಂವಿಧಾನವನ್ನ ನಿಜವಾಗ್ಲೂ ಬದಲಾಯಿಸಿರೋದು ಯಾರು?
ಅದು ನಿಮ್ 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 ಸಂಸದರೇ ಹೇಳಿದ್ರಲ್ಲ ಸರ್, ನಿಮ್ಮ ಹಿಂದಿನ ಸಂಸದರು ಸಂವಿಧಾನ ಬದಲಾವಣೆ
ಒಂದ್ ಸೆಕೆಂಡ್ ಒಂದ್ ಒಂದ್ ಸೆಕೆಂಡ್ ಇರಿ.
ತಾಳ್ಮೆ.
ಮಾಡ್ತೀವಿ ಅಂತ ಹೇಳಿದ್ರಲ್ಲ ಸರ್.
ಒಂದ್ ಸೆಕೆಂಡ್ ಇರಿ. ಸೊ ಯಾರು ಸಂವಿಧಾನನ ನಿಜವಾಗ್ಲೂ ಇಲ್ಲಿವರೆಗೆ ಬದಲಾವಣೆ ಮಾಡಿದ್ದಾರೆ, ಯಾರು ಅದಕ್ಕೆ ಶಕ್ತಿ ತುಂಬಿದ್ದಾರೆ ಅಂತ ದಾಖಲೆಗಳ ಸಮೇತ ಕೊಡ್ಬೇಕಲ್ವಾ? ಅದು ಕೊಡೋ ಅಂತ ಕೆಲಸ ಮಾಡ್ತಾ ಇರೋ ಮಧ್ಯದಲ್ಲಿ ಇದು ಬಂದಿದೆ, ಈ ಇಶ್ಯೂ ಬಂದಿದೆ. ಈ ನಮ್ಮ ಆರ್ಗ್ಯುಮೆಂಟ್ಗೆ ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಉತ್ತರ ಕೊಡಕ್ಕಾಗದೆ ಬಾಬಾ ಸಾಹೇಬ್ರಿಗೆ ಇವ್ರು ಮಾಡಿರೋ ಅನ್ಯಾಯಗಳು, ಅವಮಾನಗಳು ಅದನ್ನೆಲ್ಲ ಹೇಳಲಿಕ್ಕೆ ಶುರು ಮಾಡಿದ್ಮೇಲೆ ಇದೊಂದು ಇಶ್ಯೂ ಬಂತು. ಇದನ್ನ ಎತ್ಕೊಂಡು ಅದನ್ನ ಕವರ್ ಅಪ್ ಮಾಡಕ್ ನೋಡ್ತಾ ಇದ್ದಾರೆ. ಇದರಲ್ಲೂ ಕೂಡ ನಾವು ಸತ್ಯ ಏನು ಅಂತ ಮಾತಾಡ್ತಾ ಇದ್ದೀವಿ. ನಾನು ಹೇಳ್ತೀನಿ, ಈಗಲೂ ಹೇಳ್ತೀನಿ, ಅಮಿತ್ ಶಾ ಅವರ ಹನ್ನೆರಡು ಸೆಕೆಂಡ್ ಅಲ್ಲಿ ಮಾತಾಡಿರೋ ಮಾತಿದೆಯಲ್ಲ, ಅದನ್ನ ನಾನು ಡಿಫೆಂಡ್ ಮಾಡ್ಕೊಳ್ಳಲ್ಲ.
ನಾವು ಹೇಳಂಗಿಲ್ಲ ಬಿಡ್ರಿ.
ಆದ್ರೆ ಆದ್ರೆ ಒಂದ್ ಸೆಕೆಂಡ್, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ. ಆದ್ರೆ ಇದು ಒಂದು ಸಾಂದರ್ಭಿಕವಾಗಿ ಬಂದಿರುವಂತದ್ದನ್ನ ದೊಡ್ಡ ಇಶ್ಯೂ ಮಾಡ್ತಾ ಇದ್ದೀರಲ್ಲ, ಮಾಡಿ ಮಾಡಿ. ನಾವು ಏನ್ ಶುರು ಮಾಡಿದ್ವಿ, ನಮ್ಮ ಅಭಿಯಾನ ಏನ್ ಶುರುವಾಗಿದೆ, ನಮ್ಮ ಅಭಿಯಾನನ ನಾವು ಶುರು ಕಂಟಿನ್ಯೂ ಮಾಡ್ತೀವಿ. ನೋಡೋಣ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗ್ಲಿ ಜನರಿಗೆ.
ನಿಮ್ಮ ನಿಮ್ಮ ನಿಲುವಿಗೆ ಸಿ ಟಿ ರವಿ ಸರ್ ನಿಲುವು ಏನಂತ ಅದನ್ನ ಹೇಳಿ ಸರ್.
ನಾನು
ಅವ್ರ ನಿಲುವು ಅದಕ್ಕಂದ್ರೆ
ಡಿಫೈನ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತೀರಿ, ರವಿ ಸರ್ ಏನ್ ಹೇಳ್ತಾರೆ?
ನಾನು ನಾನು ಕ್ಲಿಯರ್ ಆಗಿ ಹೇಳಿದ್ದೀನಲ್ಲ, ನಾನು ಹೇಳಿದ್ದೀನಿ, ಸಮಗ್ರ ದೃಷ್ಟಿಯಿಂದ ಅಮಿತ್ ಶಾ ಅವ್ರನ್ನ ನೋಡಿದ್ರೆ ಅವ್ರು ಅವ್ರ ಒಂದು ನಿಮಿಷ ಹೇಳಿ, ಸಮಗ್ರ ದೃಷ್ಟಿಯಿಂದ ನೋಡಿದ್ರೆ ಯಾರೂ ತಪ್ಪು ತಿಳ್ಕೊಳ್ಳಲ್ಲ ಅಷ್ಟೇ.
ಸರ್ ಡಿಫೈನ್ ಮಾಡ್ಕೋತೀರಾ ಇಲ್ವಾ ಅಷ್ಟೇ ಸರ್.
ನಾನು ಅದೇ ನನ್ನ ಅಭಿಪ್ರಾಯ.
ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ
ಭಾರತೀಯ ಪರಂಪರೆಯಲ್ಲಿ ಕಷ್ಟಕ್ಕಾದವ್ರನ್ನೆಲ್ಲರೂ ದೇವರು ಅಂತಲೇ ಭಾವಿಸ್ತೀವಿ. ಎಲ್ರೂ ಯಾರ್ಯಾರು ಕಷ್ಟಕ್ಕಾಗ್ತಾರೆ ಆ ಕಷ್ಟಕ್ಕಾದವ್ರನ್ನೆಲ್ಲರೂ ಕೂಡ ದೇವರು ಅಂತ ಭಾವಿಸ್ತೀವಿ. ಪರರಿಗಾಗಿ ಬದುಕಿದವ್ರನ್ನೆಲ್ಲರೂ ದೈವಾಂಶ ಸಂಭೂತರು ಅಂತಲೇ ಭಾವಿಸ್ತಕ್ಕಂಥ, ಯಾರು ನಿಸ್ವಾರ್ಥಿಯಾಗಿ ಸಮಾಜಕ್ಕಾಗಿ ಬದುಕ್ತಾರೆ ಅವ್ರನ್ನಲ್ಲೇ ಭಗವಂತನ ಕಾಣುವಂಥ ಪರಂಪರೆ ಭಾರತದಲ್ಲಿದೆ.
ಈಗ ಮಹೇಶ್ ಸರ್, ನೀವು ಒಂದು ಮಾತು ಹೇಳಿದ್ರಿ ಆಗ ದಲಿತ ಪರ ಅಲ್ಲ ನೀವು
ಗೊತ್ತಿಲ್ಲ ನನ್ಗೆ. ನೀನ್ ಈಗ ನಾ ಎಲ್ರೂ ನಮ್ ಜೊತೆಗಿದ್ದಾರೆ.
ಇಲ್ಲ ಇಲ್ಲ, ಕೆಲವರು ದಲಿತರು ನಮ್ಮ ಜೊತೆಲೇ ಇದ್ದಾರೆ.
ನನ್ ಪ್ರಶ್ನೆ ಏನು ಅಂತಂದ್ರೆ, ನೋಡ್ರಿ, ನೀವು ಯಾರೋ ಕೇಳಿದ್ರು ಬಾಬಾ ಸಾಹೇಬ್ರು ನಮ್ಗೆ ಫ್ಯಾಷನ್ ಅಂತ. ಎಸ್, ನಮ್ಗೆ ಫ್ಯಾಷನ್ ದಲಿತರಿಗೆ, ಶೋಷಿತರಿಗೆ. ಕಾಂಗ್ರೆಸ್ನವ್ರಿಗೆ ಹೆಂಗ್ ಫ್ಯಾಷನ್ ಆಗುತ್ತೆ ಅಂತ ಹೇಳಿರೋದು ಅಮಿತ್ ಶಾ ಅವರು. ನೀವು ಫ್ಯಾಷನ್ ಮಾಡ್ಕೋಬೇಡಿ.
ಅಂದ್ರೆ ಅಮಿತ್ ಶಾ ಅವ್ರಿಗೆ ಫ್ಯಾಷನ್.
ನೋ ನೋ ನೋ, ಕಾಂಗ್ರೆಸ್ನವರು ಅಂಬೇಡ್ಕರ್ ಹೆಸರು ಹೇಳೋದು ನಿಮ್ಗೆ ಫ್ಯಾಷನ್ ಆಗಿದೆ ಅಂತ ಅವ್ರಿಗೆ ಹೇಳಿದ್ದಾರೆ, ಕಾಂಗ್ರೆಸ್ನವ್ರಿಗೆ ಹೇಳಿರೋದು.
ಕಾಂಗ್ರೆಸ್ನವ್ರಿಗೆ ಹೇಳಿರೋದು.
ನನಗೆ ಒಬ್ಬ ದಲಿತ ಆಗಿ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫ್ಯಾಷನ್, ಯಾಕೆಂದ್ರೆ ಅವರೇ ಮಾಡೆಲ್ ನನಗೆ. ಇದು ಒಂದು. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಎಮೋಷನಲ್ಲು. ಆ ಕಾರಣಕ್ಕೆ ನಾನು ಈ ಈ ಈ ಒಂದು ಹನ್ನೆರಡು ಸೆಕೆಂಡ್ ವಿಚಾರ ಇದೆಯಲ್ಲ, ಅದನ್ನ ನಾನು ಡಿಫೆಂಡ್ ಮಾಡ್ಕೊಳ್ಳಲ್ಲ. ಇದೆರಡನ್ನೂ ಮೀರಿದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೊಂದು ಮಿಷನ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರೊಂದು ಮಿಷನ್. ಆ ಮಿಷನ್ ಯಾವುದು ಅಂತಂದ್ರೆ, ಶೋಷಿತ ವರ್ಗಗಳನ್ನ ಸಾಮಾಜಿಕ ಆರ್ಥಿಕ ಅಸಮಾನತೆಯಿಂದ ಮೇಲೆತ್ತಿ ಮೇನ್ ಸ್ಟ್ರೀಮಿಗೆ ತಂದು ಗವರ್ನಿಂಗ್ ಕ್ಲಾಸ್ ಆಗ್ಬೇಕು ಅಂತ ಮಿಷನ್ ಇಟ್ಕೊಂಡಿದ್ರು. ಆ ಮಿಷನ್ಗೆ ಅಡ್ಡಿಪಡಿಸಿರೋದು ದಾಖಲೆಗಳ ಸಮೇತ ಹೇಳ್ತಾ ಇದ್ದೀನಿ, ಮೂವ ಮೊದಲ ಮೂವತ್ತು ವರ್ಷಗಳ ಕಾಲ ಆ ಮಿಷನ್ಗೆ ಅಡ್ಡಿಪಡಿಸಿರೋದು ಕಾಂಗ್ರೆಸ್ನವರು. ಅದನ್ನ ನಾವು ಮಾತಾಡ್ತಾ ಇದ್ದೀವಿ ಜನರಿಗೆ.
ಸಂಜೆ ಬನ್ನಿ, ಉಳಿದಿದ್ದೆಲ್ಲ ಸಮ
ಡಿ ಕೆ ಶಿವಕುಮಾರ್ ಹದಿಮೂರು ಜನ ಜೆಡಿಎಸ್.
ಶಾಸಕರನ್ನ ಸೆಳೆಯಕ್ಕೆ ಪ್ರಯತ್ನ ಮಾಡಿದಾರೆ ಅಂತ ಸ್ವತಃ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ.
ನನಗೇನಂದರೆ ನನಗೆ ಊಹಾಪೋಹದ ಮೇಲೆ ನನಗೆ ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನೋಡೋಣ ಏನೇನಾಗ್ತವೆ ಅಂಥೇಳಿ. ಈಗ ಜನರ ಮನಸ್ಸಿನಿಂದ ಅಂತೂ ಕಾಂಗ್ರೆಸ್ ದೂರ ಹೋಗಿದೆ. ಯಾರನ್ನು ಸೆಳೆದ್ರೂ ಜನರ ಮನಸ್ಸಿನಲ್ಲಿ ಅವ್ರ ಭ್ರಷ್ಟಾಚಾರ, ಅವ್ರ ಬೆಲೆ ಏರಿಕೆ ಅದನ್ನ ಅಳಿಸೋಕ್ಕೆ ಸಾಧ್ಯ ಇಲ್ಲ.
ಸರ್, ಆರು ಜನ ನಕ್ಸಲರು ಶರಣಾಗತರಾಗ್ಯಾರ ಸರ್.
ನಕ್ಸಲರಿಗೆ ಸರ್ಕಾರ ಶರಣಾಗಿದೆಯೋ? ನಕ್ಸಲರು ಶರಣಾಗಿದ್ದರೆ ಅವರು ಕಂಡೀಷನ್ ಆಗ್ತಿರ್ಲಿಲ್ಲ. ಅವರು ಆಯುಧಗಳನ್ನು ತಾವೇನು ಬಳಕೆ ಮಾಡ್ಕೊಳ್ತಿದ್ರಲ್ಲ, ಆಯುಧಗಳನ್ನು ಶರಣ ಒಪ್ಪಿಸ್ಬೇಕಿತ್ತು. ನನಗಿರೋ ಮಾಹಿತಿ ಪ್ರಕಾರ ಈ ಗಳಿಗೆವರೆಗೂ ಅವ್ರ ಹತ್ರ A K forty seven, A K fifty six, ಬಾಂಬೋ ಗಿಂಬೋ ಏನೋ ಇದ್ವಲ್ಲ, ಯಾವುದನ್ನು ಕೊಟ್ಟಿಲ್ಲ. ಮತ್ತು ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ. ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ ಅಂದರೆ ಶರಣಾಗಿರೋದು ನಕ್ಸಲರು ಅಥವಾ ನಕ್ಸಲರಿಗೆ ಸರ್ ಸರ್ಕಾರ ಶರಣಾಗಿ ಶರಣಾಗಿದೆಯೋ? ಸಿದ್ದರಾಮಯ್ಯನವರ ಸಾಫ್ಟ್ವೇರ್ನ ಅರ್ಬನ್ ನಕ್ಸಲರು ಡಿಕ್ಟೇಟ್ ಮಾಡ್ತಾರೆ. ಅವರ ಒಡ್ಡೋಲಗದಲ್ಲಿ ಬಹುತೇಕ ಜನ ಮಾನಿಟ್ರ್ ಮಾಡೋರೆಲ್ಲರೂ ಅರ್ಬನ್ ನಕ್ಸಲ್ಸೇ ಇದ್ದಾರೆ, ಗೈಡ್ ಮಾಡೋರು ಅರ್ಬನ್ ನಕ್ಸಲ್ಸೇ ಇದ್ದಾರೆ. ಹಾಗಾಗಿ ನಂದೊಂದು ಮೂಲಭೂತ ಪ್ರಶ್ನೆ, ಶರಣಾಗಿರೋದು ನಕ್ಸಲರು ಅಥವಾ ನಕ್ಸಲರಿಗೆ ಅವ್ರು ಶರಣಾಗಿದ್ದಾರೋ? ನಕ್ಸಲರಿಗೆ ಅವ್ರು ಶರಣಾಗಿಲ್ಲ ಅನ್ನೋದಾದರೆ ಅವರಿಗೆ ನೆರವು ಕೊಡ್ತಿದ್ದವ್ರು ಯಾರು ಪತ್ತೆ ಹಚ್ಚಬೇಕು, ಆಯುಧಗಳು ವಶಕ್ಕೆ ತಗೊಳ್ಬೇಕು, ನೆರವು ನೆರವು ಕೊಡ್ತಿದ್ದಂಥವ್ರನ್ನ ಬಂಧಿಸಬೇಕು, ಕಾನೂನು ಕ್ರಮ ಆಗಬೇಕು. ಹಾಗಾದಾಗ ಮಾತ್ರ ನಕ್ಸಲರು ಶರಣಾಗಿದ್ದಾರೆ ಅಂತ ಭಾವಿಸ್ಬೋದು. ಇಲ್ಲದೇ ಇದ್ರೆ ನಕ್ಸಲರಿಗೆ ಇವರು ಶರಣಾಗಿದ್ದಾರೆ ಅಂತ ಭಾವಿಸ್ಬೇಕಾಗತ್ತೆ.
ಸರ್, ವಿಕ್ರಮ್ ಗೌಡ ಅವ್ರ ಎನ್ಕೌಂಟರ್ ಸಹಿತ ತನಿಖೆ ಮಾಡಬೇಕು ಅಂತ ಸರ್.
ನಾನು ಹೇಳಿದ್ನಲ್ಲ, ನಾನು ನಕ್ಸಲರ ದಾರಿ ತಪ್ಪು, ಅದು ಸಂವಿಧಾನ ವಿರೋಧಿಯಾಗಿರೋದು, ಪ್ರಜಾಪ್ರಭುತ್ವ ವಿರೋಧಿಯಾಗಿರೋದು. ಸಂವಿಧಾನದ ಮೇಲೆ ನಂಬಿಕೆ ಇರೋರು, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರೋರು ಬ್ಯಾಲೆಟ್ ಮೇಲೆ ನಂಬಿಕೆ ಇಡ್ತಾರೆ, ಬುಲೆಟ್ ಮೇಲೆ ನಂಬಿಕೆ ಇಡಲ್ಲ. ಮತ್ತು ನಕ್ಸಲರ ನಕ್ಸಲರು ನೆರವು ಪಡಿತಾ ಇರೋದು ರಾಷ್ಟ್ರ ವಿರೋಧಿಗಳ ಕಡೆಯಿಂದ. ಚೀನಾದ ನೆರವು ಪಡಿತಾರೆ, ಪಾಕಿಸ್ತಾನದ I S I ನೆರವು ಪಡಿತಾರೆ. ಅವ್ರನ್ನ ದೇಶಭಕ್ತರು ಅಂತೇಳಿ ಸನ್ಮಾನ ಮಾಡೋಕ್ಕಾಗತ್ತಾ ನಾವು? ಅಥವಾ ಅವ್ರ ವಿಚಾರವನ್ನು ಒಳ್ಳೇದು ಅಂತ ಒಪ್ಕೊಳ್ಳೋಕ್ಕಾಗತ್ತಾ? ಹಾಗಾಗಿ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ, ರಾಷ್ಟ್ರಘಾತಕವಾಗಿರ್ತಕ್ಕಂಥ ನಕ್ಸಲರ ವಿಚಾರಧಾರೆ ಅದು ತಪ್ಪು. ವಿಚಾರಧಾರೆಗೆ ನಗರದಲ್ಲಿದ್ದು ಬೆಂಬಲಿಸೋರು ಅಪರಾಧಿಗಳೇ. ಬರೀ ಕಾಡಿನಲ್ಲಿ ಬಂದು ಹಿಡ್ಕೊಂಡು ಓಡಾಡೋರು ಮಾತ್ರ ಅಲ್ಲ, ನಗರದಲ್ಲಿದ್ದು ಬೆಂಬಲಿಸೋರು ಕೂಡ ಅಪರಾಧಿಗಳೇ. ಯಾಕೆಂದ್ರೆ ಆ ವಿಚಾರಧಾರೆಯೇ ಸಂವಿಧಾನ ವಿರೋಧಿ, ಆ ವಿಚಾರಧಾರೆ ಪ್ರಜಾಪ್ರಭುತ್ವ ವಿರೋಧಿ. ಆ ವಿಚಾರಧಾರೆಗೆ ಯಾರಾದರೂ ಸಿಂಪತಿ ಇಟ್ಕೊಂಡಿದ್ರೆ ಅದು ಅದನ್ನು ಸಂವಿಧಾನ ಪರ ಅಂತ ನಾವು ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ಲ.
ಸರ್, ಈಗ ಬಾಗಲಕೋಟದಲ್ಲಿ ಶ್ರೀರಾಮ ಸೇನೆ ಬಂದೂಕು
ಕಾನೂನಿಗೆ ಅವಕಾಶ ಇದೆ, ಅವ್ರಿಗೆ ಪರಿಹಾರ ಕೊಡ್ಲಿಕ್ಕೆ ಅಂತ ಹೇಳ್ತಾರೆ ಸರ್.
ಟ್ರೈನಿಂಗ್ ಕೊಟ್ಟಿದೆ ಬಾಗಲಕೋಟದಲ್ಲಿ.
ಕಾನೂನಿನಲ್ಲಿ ಅವಕಾಶ ಇದೆ ಅಂತ
ಶ್ರೀರಾಮ್ ಸೇನೆ ಬಂದೂಕ್ ಟ್ರೈನಿಂಗ್ ಕೊಟ್ಟಿದೆ.
ನಂಗೆ ಮಾಹಿತಿ ಇಲ್ಲ,
ಸರ್.
ಇಲ್ಲ ಸರ್, ಎಲ್ಲ ಕಡೆ ಸುದ್ದಿ ಆಗಿದೆ.
ಕಾನೂನಲ್ಲಿ ಈಗ ನಕ್ಸಲರಿಗೆ ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಸಿ ಎಂ ಅವರು ಹೇಳಿದ್ದಾರೆ.
ಮಾಹಿತಿ ಇಲ್ಲ. ಹಾ, ನಾನು ನಾನು ಪರಿಹಾರ ನಾನು ಪರಿಹಾರದ ಬಗ್ಗೆ ನಾನು ಪ್ರಶ್ನೆ ಮಾಡ್ತಿಲ್ಲ.
ಕಾನೂನಿನಾಗ ಅವಕಾಶ ಇದೆ ಅಂತ ಶರಣಾಗತರಾದ್ರೆ.
ಕಂಡೀಷನ್ ಯಾರು ಹಾಕ್ಬೇಕು? ತನಿಖೆಗೆ ಸಹಕರಿಸ್ಬೇಕೋ ಬೇಡವೋ? ಅವ್ರ ವಿಚಾರಧಾರೆಯನ್ನು ಬಿಟ್ಟು ಬಂದಿದ್ದಾರೋ ಅಲ್ಲಿ, ಅವ್ರ ವಿಚಾರಧಾರೆಯನ್ನು ಬಿಟ್ಟು ಬಂದಿದ್ದಾರೋ, ವಿಚಾರಧಾರೆ ಇಟ್ಕೊಂಡು ಸಂದರ್ಭಕ್ಕೆ ತಕ್ಕಂತೆ ವರ್ತನೆ ಮಾಡ್ತಿದ್ದಾರೋ ಗೊತ್ತಾಗ್ಬೇಕಲ್ಲ. ವಿಚಾರಧಾರೆಯನ್ನು ಸಮರ್ಥನೆ ಮಾಡಿಕೊಂಡ್ರೆ ಆ ವಿಚಾರಧಾರೆ ಸಂವಿಧಾನ ವಿರೋಧಿ, ಆ ವಿಚಾರಧಾರೆ ರಾಷ್ಟ್ರಘಾತಕವಾಗಿರೋದು, ಆ ವಿಚಾರಧಾರೆ ಪ್ರಜಾಪ್ರಭುತ್ವ ವಿರೋಧಿ. ಹಾಗಾಗಿ ಆ ವಿಚಾರಧಾರೆಗೆ ಸಮರ್ಥನೆಯನ್ನ ಯಾರೂ ಕೊಡಬಾರ್ದು. ಆ ವಿಚಾರಧಾರೆನೇ ಬಿಟ್ಟು ಮನೋ ಪರಿವರ್ತನೆ ಆಗಿದ್ರೆ ಅವ್ರು ತನಿಖೆಗೆ ಸಹಕರಿಸ್ಬೇಕು. ಯಾರ್ಯಾರು ಈ ಈ ನೆಟ್ವರ್ಕ್ ಜೊತೆಗಿದ್ದಾರೆ ಅನ್ನೋದು ಬಹಿರಂಗ ಆಗಬೇಕು, ವೆಪನ್ಸ್ ಸರೆಂಡರ್ ಮಾಡಬೇಕು, ಇದೆಲ್ಲ ಆಗ್ಬೇಕಲ್ಲ. ಇದೇನು ಮಾಡ್ದಲೇನೆ, ಇದೇ ಏನು ಮಾಡ್ದಲ್ಲೇ ಮಾವನ ಮನೆಗೆ ಬಂದಂಗೆ ಬಂದ್ಬಿಟ್ರೆ ಶರಣಾಗಿರೋದು ನಕ್ಸಲರು ಅಥವಾ ಸ ನಕ್ಸಲರಿಗೆ ಸರ್ಕಾರ ಶರಣಾಗಿದೆಯೋ?
ಸರ್, ಈಗ ಬಿಜೆಪಿ ಸರ್, ಬಿಜೆಪಿ ಬಿಜೆಪಿ
ಸಾಕು. ನೀವು ಈ ಎಲ್ಲ ಇವತ್ತಿಗೆ ಸಾಕು.
ಒಂದಿಟ್ಟು ಸಂಜೆ ಮುಂದೆ ಇಟ್ಟು ಸರ್.
ಮುಖ್ಯ ವಿಷಯಗಳು ಮುಖ್ಯ ವಿಷಯಗಳು ಮುಖ್ಯ ವಿಷಯಗಳು ಮರೆಗೆ ಹೋಗ್ಬಾರ್ದು. ಧನ್ಯವಾದ.